ನೋಡಿ ಇಲ್ಲಿ. ಯೋ, ಇದೇನ್ರಪ್ಪ ಇದು? ಏನಿದು?
ಏನದು?
ರಸಗುಲ್ಲ.
ಬಾಸ್ಕುಲಿ, ರಸಗುಲ್ಲ.
ಫೋಟೋ ತೆಗಿ, ಫೋಟೋ ತೆಗಿ.
ಇದೇನ್ ಹಂಗಿದೆ? ಸಕ್ಕರೆ ಪಾಕನ ಅದು?
ಸರಿ, ಏನಾಗತ್ತೆ ಸರ್ ಮತ್ತೆ ಒಳಿಕೆ?
ಸಕ್ಕರೆ ಪಾಕನೇನೋ ಅದು? ಎಷ್ಟ್ ತಿಂಗ್ಳದು ಅದು ಸಕ್ಕರೆ ಪಾಕ?
ಸರ್, ಈಗ ಮಾಡಿರೋದು.
ಹುಳ ಎಲ್ಲ ಐತಲ್ಲಪ್ಪ.
ನೋಡಿ ಇಲ್ಲಿ ಬೈಲಿ ಎಷ್ಟು ನೋಡ ಬಿದ್ದಿದೆ ನೋಡು ಒಳಗಡೆ.
ಅದೇ ಅದ್ರಲ್ಲೇ ಹಾಕದ ನೀನು?
ಮಗ, ನೀನು ಓನರ್ ಯಾರಪ್ಪ? ಓನರ್ ಅಲ್ಲ.
ಲೇ ನೋಡಿಲ್ಲಿ, ಎಲ್ಲ ಇರುವೆ ಪರ್ವೆ ಎಲ್ಲ ಸತ್ತು ಬಿದ್ದಿದೆ ನೋಡ್ರಪ್ಪ. ಮಂಡ್ಯದಲ್ಲಿ ಈ ಮಟ್ಟದಲ್ಲಿ ಸ್ವೀಟ್ ಅಂಗಡಿಗಳು ಇವೆ ಆಯ್ತಾ. ಕೊಳತೋಗ್ಬಿಟ್ಟೈತಿ ಎಣ್ಣೆ ನೋಡಿ, ವಾಸನೆ ನೋಡಿ, ಇದು ಎಣ್ಣೆ ವಾಸನೆ. ಆ ಈ ಎಣ್ಣೆ ವಾಸನೆಲೆ ನಿಮಗ್ ಸ್ವೀಟು ಆ ರುಚಿ ರುಚಿಯಾಗಿ ತಿನ್ನೋದು, ಯಾವ್ದೇ ಫಂಕ್ಷನು ಅದು ಇದು ಅಂತಂದ್ರೆ ಎಲ್ಲ ಇಲ್ಲಿಂದಾನೇ ಸಪ್ಲೈ ಆಗೋದು. ಆ ನೋಡ್ರಿ ಎಣ್ಣೆ ಕುಲಗಳು ನೋಡಿ ಯಾವ ಕಲರ್ ಆಗ್ಬಿಟ್ಟೈತೆ ನೋಡಿ ಇದೆಲ್ಲ.
ಆಮೇಲೆ ಇದನ್ನ ಏನ್ ಗೊತ್ತಾ ಸರ್, ಇದನ್ನ ಅವರು ಚೆಲ್ಲಲ್ಲ, ಎಕ್ಸ್ಪೈರಿ ಹೇಳಲ್ಲ ಅವರು.
ಹಾ ಹಾ ಹಾ
ಇದೆಲ್ಲ ಎಲ್ಲದನ್ನೂ ಸ್ವೀಟರ್ಸ್ ಎಲ್ಲ ಹದ್ದದ್ದು. ಇದು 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 ಯೂಸ್ ಮಾಡ್ತಾ ಇರ್ತಾರೆ. ಬರಪ್ಪ ಅಲ್ಲೇ ಮುಚ್ಚೆ ಇಲ್ಲ ಇದ್ ನೀನು.
ಏ ನೀವ್ ಇದಿದ್ನೇ ಯೂಸ್ ಮಾಡ್ತಿರ್ತೀರಿ, ಹೆಂಗ ಹೆಂಗೈತೆ ನೋಡಿ ಎಣ್ಣೆಗಳಿವಲ್ಲ. ಇದು ಎತ್ಕೊಳ್ಳಿ, ಇದು ಎಕ್ಸ್ಪೈರಿ ಆಗಿರೋದು ಯಾವ್ದು ಇಡ್ಬೇಡಿ.
ಆಯ್ತು, ಇಲ್ಲ ಅವನಿಗೆ ಫೋನ್ ಮಾಡ್ತಾ
ಅವೆಲ್ಲ ಅವ ರನ್ನಿಂಗ್ ಇದೆಯಾ?
ಹಾ
ಇದ್ದಾವ. ನಾನು ನೋಡಿಲ್ಲ ಬಿಡಿ, ತಂದಾಕಿರೋನು.
ಅವೆಲ್ಲ ರನ್ನಿಂಗ್ ಇದೆಯಾ?
ನೋಡಿ, ಅಪ್ಪಿ ತಪ್ಪಿ ತಿಂದು ಹೆಚ್ಚು ಕಮ್ಮಿ ಆಗಲ್ವಣ, ಮಗುವೆ ತಿಂದ್ಬಿಟ್ರೆ ಮಾಡ್ತೀರಿ ಅಲ್ಲ ಮಗನೇ? ಬೈಲಿ ನೋಡಿ, ಪಾಪ ಮಗು ಐತೆ, ಮಗುನೇ ತಿಂದ್ಬಿಟ್ರೆ ಏನ್ ಮಾಡ್ತೀರಿ? ಚಪಾತಿ ಹೊಟ್ಟೆ ಹಸಿ ಅಂದ್ಬಿಟ್ಟು ಅಲ್ವಾ? ನಿಮ್ ಮಕ್ಳೇನೆ ನೋಡ್ಕೊಳ್ಳೋಣ, ಬೇರೆ ಬೇಡ
ಅಲ್ಲ ಕಣ್ರಿ, ಆ ಕೈಲೇ ಮುಟ್ತಿರಲ್ರಿ ಬೆಣ್ಣೆನ. ಹಾ, ಅಲ್ಲ
ಅಲ್ಲಣ್ಣ. ನೀನು ಮಗ ಕೆರ್ಕತಿಯ, ಎಲ್ಲೆಲ್ಲೋ ಕೆರ್ಕತಿಯ ಮೈಯಲ್ಲಿ, ಅದ್ರಲ್ಲೇ ಬೆಣ್ಣೆ ತುಂಬ್ತಿದ್ಯಾ?
ಹಾ ಸರಿ, ಒಂದ್ ಕ್ಲೀನೆಸ್ ಅನ್ನೋದು ಬೇಡವಾ?
ಆ ಈ ಈ ಬೆಣ್ಣೆ ದೇವಸ್ಥಾನಕ್ಕೂ ತಗೋಯ್ತಾರೆ, ಹೊಟ್ಟೆಗ್ ತಿಂತಾರೆ, ಎಲ್ಲಾ ಮಾಡ್ತಾರೆ. ನಿನ್ ಮಕ ಕೆರ್ಕ ಎಲ್ಲಾ ಕೆರ್ಕೊಂಡು ಅದೇ ಬೆಣ್ಣೆನ ನೀನ್ ಹಾಕ್ತಿದ್ಯಲ್ಲ. ಆ ಏನ್ ಸರ್ ಇದೆಲ್ಲ? ಹ್ಮ್ ಇಲ್ಲಿ ಬನ್ನಿ, ಇಲ್ಲಿ ನೋಡಿ.
ಇಲ್ಲ ಸರ್,
ಅಲ್ಲಣ್ಣ, ಇಷ್ಟೊಂದು ಧೂಳ್ ಬಿದ್ದಿತೆ. ಹಾ ಅಲ್ಲ ನಾನು ಕೇಳಿ, ಇಷ್ಟೊಂದು ಧೂಳು ಐತೆ, ಇದ್ರಲ್ಲೇ ನೀನ್ ಕೇಕ್ ಇಟ್ಟಿದ್ಯಾ?
ಇಲ್ಲ ಇಲ್ಲ, ಅದು ಕ್ಲೀನ್.
ಹಾ
ಇಲ್ಲ ಇಲ್ಲ ಇಲ್ಲ.
ಏನ್ ಕಕ್ಕತ್ತಿದ್ದು? ಕಿಸ್ಕೋದಲ್ಲ, ಕಾಂಕೋದಲ್ತೆ. ಹಾ ಯೋ ಇಟ್ಬಿಟ್ಟು ಬರೋ ಮರ. ಎಲ್ಲಿ ಕನ್ನಡ ಬರಲ್ಲ ನಿಮ್ಗೆ? ಶೂಟ್ ಮಾಡ್ಕೊಳ್ಳಿ ಚಿನ್ನ. ಕನ್ನಡ ಬರಲ್ಲೇನಪ್ಪ?
ಇಲ್ಲ ಸರ್,
ಹಿಂದಿ ಏನಿದು?
ಬಟರ್ ಇಲ್ಲ ಸರ್.
ಹಾ ಬಟರ್ ಏಸ?
ಬಟರ್ ಬಟರ್ ಅಮೂಲ್ ಕಾ ಸರ್, ಅಮೂಲ್ ಬಟರ್ ಸರ್.
ಹಾ ಏ ಯಾರು ತಿಂದರ್ಲ ಇದನ್ನ? ದಡ್ಡ ನೋಡಿ,
ಇದು FOOD ಲೈಸೆನ್ಸ್ ಅಲ್ಲ, ಇದು ಟ್ರೈನಿಂಗ್.
ಮೇಲೆ ಎಕ್ಸ್ಪೈರಿ ಆಗೈತೆ, ಇದನ್ನ ಇಟ್ಕೊಂಡಿದ್ದಾರೆ ಸರ್. ಮೇಲೆ ಎಕ್ಸ್ಪೈರಿ ಆಗೋಗೈತೆ.
ನೋಡಿ, ಇದರಿಂದ ಅಣ್ಣ ಇಲ್ಲಿ ನೋಡಿಲಿ ಬೈಲಿ, ಈಗ ಇದು ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಸರ್ಕಾರ ಆದೇಶ ಮಾಡಿದೆ, ಗೊತ್ತಾ ನಿಮ್ಗೆ?
ಸರ್, ಜನ ಟೇಸ್ಟ್ ಕೇಳ್ತಾರಲ್ವಾ ಸರ್?
ಹಂಗಾದ್ರೆ ಸತ್ತೋದ್ರೆ ಪರವಾಗಿಲ್ಲ.
ಹಂಗೇನಿಲ್ಲ ಸರ್.
ಆ ಮತ್ ಈಗ ನೀವ್ ಹೇಳ್ತಿರೋದಂಗೆ ಟೇಸ್ಟ್ ಕೇಳ್ತಾರೆ ಅಂತಂದ್ರೆ ಹಂಗಾದ್ರೆ ಸತ್ತೋದ್ರೆ ಪರವಾಗಿಲ್ಲ, ಎಲ್ರಿಗೂ ಕ್ಯಾನ್ಸರ್ ಬರ್ಲಿ.
ಇಲ್ಲ ಇಲ್ಲ, ಆ ಥರ ಏನು
ಏನಣ್ಣಯ್ಯ, ಎಲ್ರಿಗೂ ಕ್ಯಾನ್ಸರ್ ಬರ್ಲಿ, ಏನ್ ಸಮಸ್ಯೆ ಇಲ್ಲ.
ಹಂಗೇನಿಲ್ಲ
ಆ ಇಷ್ಟೊಂದು ಇಟ್ಕೊಂಡಿದ್ಯಲ್ಲ ಅಣ್ಣಯ್ಯ.
ಸರ್. ಇದೇ ಒಂದು ವೀಕ್ ಇಲ್ಲ ಒಂದು ಮಂತ್ ಆಗುತ್ತೆ ಸರ್.
ಅಲ್ಲ, ನೀನು ತಪ್ಪು ಮಾಡಿದೀನಿ ಅಂತ ಒಪ್ಕೋತಾ ಇಲ್ಲ ನೀನು. ಒಂದ್ ಮಂತ್ ಆಗುತ್ತೆ, ಒಂದ್ ವೀಕ್ ಆಗುತ್ತೆ ಅಂತ ಇದೆಯಣ್ಣ. ಸರ್ಕಾರದಿಂದ ಇದನ್ನ ಉಪಯೋಗಿಸಬಾರ್ದು, ನಿಮ್ ಮೇಲೆ ಕಾನೂನು ಕ್ರಮಗೊಳ್ತೀರ, ನಿಮ್ ಮೇಲೆ ಕೇಸ್ ಆಗುತ್ತೆ, ಜನ ಸಾಯ್ತಾ ಇದಾರೆ, ಕ್ಯಾನ್ಸರ್ ಬರ್ತಾ ಇದೆ ಅಂತ ಹೇಳಿದ್ರು ನೀನ್ ಒಂದ್ ತಿಂಗ್ಳಿಗಾಗತ್ತೆ ಇದು, ಒಂದ್ ವಾರಕ್ಕಾಗತ್ತೆ ಅಂತ ವಾದ ಮಾಡ್ತಿದ್ಯಾ.
ಇಲ್ಲಿ ಕಲರ್ ಬಳಸ್ತಾ
ಬಿಡಿ, ಇಲ್ಲೇ ತೆಗೆದಿಟ್ಟೆ
ಕಲರ್ ಯೂಸ್
ಎಲ್ಲ ಎಲ್ಲ ಐತೆ.
ಟೇಸ್ಟಿಂಗ್ ಪೌಡರ್ ಇದೆ.
ಯಾಕೆ ಬ್ಯಾನ್ ಆಗುತ್ತೆ ಗೊತ್ತಿದೆ, ಯಾಕೆ ಬಳಸ್ತಾ ಇದ್ರ?
ನಾವ್ ಹೇಳ್ತಾ ಇದೀವಿ, ಇದರಿಂದ ತೀರಾ ಕಾಯಿಲೆ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಇದನ್ನ ನಿಲ್ಲಿಸ್.
ನಾವೇ ರೋಷ ಬಳಸ್ತಾ ಇದ್ರಲ್ಲ ನೀವು ಟೇಸ್ಟಿಂಗ್ ಪೌಡರ್ನ. ಇದು ಹಾಕ್ಬಿಟ್ಟು ಜೊಲ್ಲು ಬರುತ್ತೆ, ಇದು ತಿಂತಾ ಇದ್ರೆ ಮತ್ ಮತ್ತೆ ತಿನ್ಬೇಕು ಅಂತ ಬರ್ತಾನೆ.
ಸರಿ ಸರ್, ಮಾಡಿ ಯೂಸ್ ಮಾಡೋದಿಲ್ಲ.
ಆರೋಗ್ಯ ನೋಡ್ಕೊತಾನೆ. ಕ್ಯಾನ್ಸರ್ ಕ್ಯಾನ್ಸರ್ ಕಾರಕ ಟೇಸ್ಟಿಂಗ್ ಪೌಡರ್ ಅಂತ ಎಷ್ಟು ಪ್ರಚಾರ ಕೊಟ್ಟರು ನೀವು ಪದೇ ಪದೇ ಇದನ್ನೇ ಮಾಡ್ತಿರಲ್ಲ.
ಯೂಸ್ ಮಾಡೋದಿಲ್ಲ ಬಿಡಿ ಸರ್.
ಹಾಕಿ ಅವ್ರಿಗೆ ಫೈನ್ ಹಾಕಿ ಸರ್.
ನೀನ್ ಹೇಳು, ಈಗ ನಾಳೆ ದಿನ ನಿನ್ನ ಆರೋಗ್ಯ ಒಂದೇ, ಬರೋರ ಆರೋಗ್ಯ ಒಂದೇ. ಹೌದು. ಬರೋರು ಇದ್ರೆ ಬದುಕಿದ್ರೆ ತಾನೇ ನಿನ್ನ ಹತ್ರ ಬಂದು ವ್ಯಾಪಾರ ಮಾಡಕ್ಕೆ. ಬದುಕೇ ಇಲ್ಲ ಯಾರು ಅಂದ್ರೆ ಹೆಂಗ್ ವ್ಯಾಪಾರ ಮಾಡ್ತೀಯಾ? ಹಾ ಹೇಳು ಹೇಳು ಕರೆಕ್ಟ್ ಆಗಿ. ಎಷ್ಟು ದಿನದ? ಎರಡು ದಿನದ, ಒಂದ್ ವಾರದ?
ಅಣ್ಣ, ಎರಡು ದಿನ ಆಯ್ತಣ್ಣ.
ಎರಡ್ ದಿನ ಹಾಕ್ತಾರೆ ಎಣ್ಣೆನಲ್ಲಿ?
ಹಾಂ, ಇಲ್ಲಣ್ಣ.
ಎರಡು ದಿನ ಎಣ್ಣೆ ಬೇಯಿಸ್ತಾರ? ಒಂದ್ ಒಂದ್ಸಲ ಹಾಕಿದ್ರೆ ಎಷ್ಟ್ ದಿನ ಎಷ್ಟ್ ಸಲ ಬೇಯಿಸ್ಬೇಕು ಗೊತ್ತಾ ನಿನ್ಗೆ?
ಇಲ್ಲಣ್ಣ, ಅದು ಎರಡು ದಿನ ಆಗಿತ್ತಣ್ಣ. ಸ್ವಲ್ಪ ಅದು ಹೈಟ್ ಜಾಸ್ತಿ ಸ್ವಲ್ಪ ಹಂಗೆ ಆಯಿತು.
ಹಾ
ಹೀಟ್ ಸ್ವಲ್ಪ ಜಾಸ್ತಿ ಬಿಟ್ಟಿದೆಣ್ಣ, ಸ್ವಲ್ಪ ಹಂಗಾಯ್ತು.
ಏ ಇವನ್ ಯಾರು ಇವ್ನು ಹಿಂಗ್ ಹೇಳ್ತಾನಲ್ಲ, ಎರಡ್ ದಿನ ಆಯ್ತು ಎಣ್ಣೆ ಹಾಕಿ ಅಂತ.
ಎರಡು ಸಾವಿರ
ಇದೆಲ್ಲ ಫ್ರೆಶ್ ಆಗಿದೆಯಾ ಅಂತ ಹೆಂಗ್ ಗೊತ್ತಾಗತ್ತೆ?
ನಾವು ಅಲ್ಲೇ ಅಲ್ಲೇ ಮಾಡ್ಕೊಳ್ಳೋದು.
ಅಲ್ಲ ಹೆಂಗೆ ನಾವೇ ನನ್ಗೆ ಹೆಂಗ್ ಗೊತ್ತಾಗತ್ತೆ ಅಂತ? ಟೇಸ್ಟ್ ಪ್ರಶ್ನೆ ಇಲ್ಲ ಸರ್, ಕೊಳ್ತೋಗಿದ್ರು ಟೇಸ್ಟ್ ಬರುತ್ತೆ ಆಯ್ತಾ? ಇದಕ್ಕೊಂದು ಎಕ್ಸ್ಪೈರಿ ಡೇಟ್ ಅಂತ ಇರಬೇಕು, ಯಾವಾಗ ತಯಾರು ಮಾಡಿದ್ರಿ, ಎಷ್ಟ್ ದಿನ ವ್ಯಾಲ್ಯೂ ಅಂತೆಲ್ಲ ಗೊತ್ತಾಗ್ಬೇಕಲ್ವಾ ಸರ್? ಯಾರ ಸರ್?
ಅಂಗಡಿಯವರು ಸರ್, ಮಶ್ರೂಮ್ ಹಾಕೋರು.
ಅದೇ ಇದ್ರಲ್ಲಿ ಸಿಗ್ತಲ್ಲ ಸರ್ ಮದ್ದೂರಲ್ಲಿ.
ಮಶ್ರೂಮ್ ಅವರ? ಮಶ್ರೂಮ್ ಅವ್ರ ಹತ್ರ ನಾನು ಯಾಕೆ ಮಾತಾಡ್ಲಿ?
ಅಲ್ಲ, ಡೇಟ್ ಕೇಳಿ ಅಂತಲ್ಲ
ಹಲೋ
ಪ್ಯಾಕೆಟ್ ಇಲ್ವಲ್ರಿ, ಡೇಟ್ ಏನ್
ಹಲೋ,
ಸರ್. ನಾನ್ದಲ್ಲ ಸರ್ ಅದು, ನಾನು
ನಿಮ್ ಮಶ್ರೂಮ್ ಕೊಟ್ಟಿದ್ದೀರಲ್ಲ, ಆದ್ರೆ ಅದು ಮ್ಯಾನುಫ್ಯಾಕ್ಚರು ಎಕ್ಸ್ಪೈರಿ ಏನಾರು ಹಾಕ್ಬೇಕು ಅಂತ ಗೊತ್ತಾಗಲ್ವಾ ಸರ್?
ಬಿಲ್ ಕೊಟ್ರೆ ಅವ್ರ ಮೇಲೆ
ಕಂಪ್ನಿಯವರೇನಾ? ಕಂಪ್ನಿಯವ್ರ ಹಂಗಾರೆ ಒಂದ್ ವರ್ಷದ ಬಿಟ್ಕೊಂಡು ಹಾಕ್ತಾರ ಸರ್?
ನಗರಸಭೆದು ಆಮೇಲೆ
ರೇ ನೀವೆಲ್ಲ ಪಾಪ ಇಲ್ಲಿ ಸುತ್ತಮುತ್ತ ಕಾಲೇಜ್ ಹೆಣ್ಮಕ್ಳು ಗಂಡ್ ಮಕ್ಳೆಲ್ಲ ಬಂದು ತಿಂತಾರೆ, ಅದಕ್ಕೊಂದು ಎಕ್ಸ್ಪೈರಿ ಇರ್ಬೇಕು, ಅದು ಒಳ್ಳೇದಾ ಕೆಟ್ಟದಾ ಅಂತ ತಿಳ್ಕೊಳ್ದೆ ವ್ಯಾಪಾರ ಮಾಡ್ತೀರಿ ಅಂದ್ರೆ ನಿಮ್ಗೆ ಏನ್ ಹೇಳ್ಬೇಕು ನಿಮ್ಗೆ?
ನಿಮಗೆ ನಿಮಗೆ ದುಡ್ಡು ಬೇಕು, ಅವ್ರ ಹೆಲ್ತ್ ಹೆಂಗಾರ ಆಗ್ಲಿ, ನಿಮಗೆ ದುಡ್ಡು ಬೇಕಷ್ಟೇ.
ಹಾ, ಆ ಹೋಟೆಲ್ ನಿಮ್ಗೆ ದುಡ್ಡು ಬೇಕು, ಯಾರ್ ಸತ್ರ ಏನು ಬದುಕರೇನು ಅನ್ನೋದು ನಿಮ್ ಲೆಕ್ಕಾಚಾರ ಅಲ್ಲ ರೀ. ಇಷ್ಟೊಂದು ಇಷ್ಟೊಂದು ಇದಾಗ್ತಿದ್ದೀರಲ್ಲ, ಇದಕ್ಕೇನಾದ್ರು ಎಕ್ಸ್ಪೈರಿ ಡೇಟ್ ಬೇಕು ಮಾಡ್ಬೇಕು ಅನ್ನೋದು ಒಂದು ಗೊತ್ತಾಗಲ್ಲ ರೀ. ಒಂದ್ ಕಾನೂನಿಗೆ ಏನ್ ಬೆಲೆನೇ ಇಲ್ವೇನ್ರಿ ಹಂಗಾರೆ?
ಯಾವ್ದ್ರದ್ದು ಸರ್?
ಅಲ್ಲಲ್ಲಪ್ಪ, ಕಾನೂನ್ಗೆ ಏನ್ ಬೆಲೆನೇ ಇಲ್ವಾ ಹಂಗಾದ್ರೆ?
ಕೊಟ್ಟಿದ್ದೀನಿ.
ಹಾ, ನೋಡ್ರಿ, ಅವ್ರೇ ಗೊತ್ತಿಲ್ಲ ಅಂತಾರೆ, ಹಂಗೆ ಬಂತು ಸರ್, ನಾವ್ ಹಂಗೆ ಕೊಟ್ಟು ಅಂತ ಇದಾರೆ.
ಸರ್, ಮೊದಲೇ ಬಿಸ್ನೆಸ್ ಇಲ್ಲ. ನೀವು ಯಾವಾಗ ಅಲ್ಲ ಸರ್, ಒಂದ್ ನಿಮಿಷ.
ಅಣ್ಣ, ಈಗ ಬಿಸ್ನೆಸ್, ಒಂದ್ ನಿಮಿಷ, ನನ್ ಪ್ರಶ್ನೆ ಒಂದ್ ನಿಮಿಷ.
ಆಯ್ತು ಆಯ್ತು, ತಪ್ಪಾಗಿದೆ ನಿಜ.
ಈಗ ನಿನ್ಗೆ ಬಿಸ್ನೆಸ್ ಇಲ್ಲ ಅನ್ಬಿಟ್ಟಣ, ನನ್ ನನ್ನೊಂದ್ ಮಾತು ಕೇಳಿ ಅಣ್ಣ, ಆಫ್ ಮಾಡಿ ಅದನ್ನ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ತಪ್ಪಾಗಿದೆ. ನೀವು ಯಾವಾಗ ಕ್ಯಾನ್ಸರ್ ಬರ್ತಾ ಇದ್ದಾರೆ ಅವಾಗ ಗಿರಾಕಿನೇ ಬರ್ತಾ ಇಲ್ಲ ನಮ್ಗೆ.
ಅಲ್ಲಣ್ಣ, ಕ್ಯಾನ್ಸರ್ ಬರುತ್ತೆ ಅಂದ್ಬಿಟ್ಟು ನೀನ್ ಇಟ್ಟಿದ್ಯಲ್ಲ ಇಲ್ಲಿ, ಇದು ಯಾರು ಇಟ್ಟಿರೋದು? ಇದು ನಾವ್ ಇಟ್ವಾ ನೀವ್ ಇಟ್ವಾ? ಆಫ್ ಮಾಡಿ ಅದನ್ನ.
ಮಾಡಿದ್ರೆ ಎಣ್ಣೆ ಬಿಡ್ತದೆ ಸರ್ ಜಾಸ್ತಿ. ಇಲ್ಲ, ನೆಕ್ಸ್ಟ್ ದಿವಸ ಹೋದ್ರೆ ಎಣ್ಣೆ ಜಾಸ್ತಿ ಬಿಟ್ಬಿಡುತ್ತೆ
ಇದೇನು ಕೇಣ ಇದು?
ಸರ್. ಸುಮ್ಮನೆ ಇದೆ ಸರ್ ಇದು ಅಷ್ಟೇ
ಸುಮ್ನೆ ಸುಮ್ನೆ ಯಾರು ಹಂಗೆ ಇಟ್ಕೋತಾರಣ್ಣ?
ಸರ್.
ಏನಣ್ಣ ನಿಮ್ಮ ಮಕ್ಳು ನಿಮ್ಮ ನಿಮ್ಮ ಮಕ್ಳಿಗೆ ಹಿಂಗೆ ಯಾಕೆ ಕೊಟ್ಬಿಡ್ತೀರಾ?
ಏನು ಹಣ ಸರಿ ಅಲ್ಲ, ನೀವು ಎಲ್ಲದಕ್ಕೂ ಒಂದೊಂದು ಕಡೆ ಒಂದೊಂದು ಇರ್ತದೆ, ಒಂದೊಂದು ಇರ್ತದೆ.
ನನ್ ಪ್ರಶ್ನೆ, ನಿಮ್ಮ ಮಕ್ಳಿಗೆ ಹಿಂಗೆ ಕೊಡ್ತೀರಾ?
ತಪ್ಪಾಯ್ತು ಅಂದ್ಮೇಲೆ ಸುಮ್ಮನೆ ಆಯ್ತು ಆಯ್ತು.
ಇನ್ನೊಂದ್ಸಲ ಮಾಡ್ಬಾರ್ದಣ್ಣ. ನೆನ್ನೆನೆ ಎಕ್ಸ್ಪೈರಿ ಆಗೋಗೈತೆ ನೋಡಿ ಇದು ಚಪಾತಿ. ನಿಮ್ ಪರೋಟ ಅಲ್ಲ, ನಿಮ್ ಪರೋಟ ಅಲ್ಲ ನೋಡೋಣ, ನೆನ್ನೆನೆ ಎಲ್ಲ ಎಕ್ಸ್ಪೈರಿ ಆಗ್ಬಿಟ್ಟಿದೆ ಸರ್.
ಸರ್, ಇದು ಈಗ ಮಸಾಲೆ ಮಾಡಿ ಮಡಿಕೊಂಡಿರೋದು ಅದೇ ಸರ್.
ಇದು ಸರ್ ಈ ತರ
ಇಲ್ಲ ಸರ್, ಈಗ ಇದು ಮಾಡಿದ್ದು ಬೆಳಿಗ್ಗೆ ಬೆಳಿಗ್ಗೆ ಹಾಕೊಂಡಿದ್ದು.
ಯಾವಾಗ
ಏನದು ಮಸಾಲೆ ಸರ್, ಇದು ಏನಿಲ್ಲ, ಇದು ಮಸಾಲೆ.
ಸರ್? ಒಂದು ಹೈಜೀನ್ ಆಗಿ ಕೊಡ್ಬೇಕು ಅನ್ನೋದೇನು ಇಲ್ವಾ ಸರ್ ನಿಮ್ಗೆ?
ಪರೋಟ ಗೊತ್ತಿಲ್ಲ, ಈಗ ಗೊತ್ತಾಯ್ತೈತೆ ಪರೋಟ ಅಂತ.
ಡೇಟ್ ನೋಡ್ರಿ, ಎಕ್ಸ್ಪೈರಿ ಡೇಟ್ ನೋಡ್ರಿ. ಪರೋಟ ಅಂತ ಎಲ್ಲಾರು ಗೊತ್ತು.
ಗೊತ್ತಿಲ್ಲ ನನಗೆ, ಪರೋಟ ಅಂತ ಗೊತ್ತಿರ್ಲಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಯ್ತು ನನಗೆ.
ಇವತ್ತು ಎಷ್ಟು ಸರ್?
ಎಷ್ಟು ಡೇಟು?
ನಿನ್ನೆ ನಾನು ಕೊಟ್ಟಿಲ್ವಲ್ಲ ಸರ್ ಇವತ್ತು, ಅದಕ್ಕೇನೆ ಸೈಡ್ ಇಟ್ಟಿರೋದು.
ನೀವು ಯಾಕೆ ಮಡಗಿದ್ದೀರಿ ಸಾ? ಯಾಕೆ ಮಡಗಿದ್ದೀರಾ?
ಅವತ್ತೊಂದು
ಪಾನಿಗೆ ಹಾಕ್ತೀನಿ ಇಲ್ಲ ಅಣ್ಣ, ಪಾನಿಗೆ ಹಾಕ್ತೀನಿ ಕಿರಣ ಇದ್ದಾನೆ ನಾನು.
ಎಕ್ಸ್ಪೈರ್ ಆದ್ಮೇಲೆ ಯಾಕೆ ಬಾನಿಗೆ ಹಾಕೋದು ಫ್ರಿಜ್ ಒಳಗೆ ಇರ್ತದಾ? ಬಾನಿಗೆ ಹಾಕೋದು ಫ್ರಿಜ್ ಒಳಗೆ ಇರ್ತದಾ?
ಇಡಬಾರ್ದು ಇಡಬಾರ್ದು ಇಡಬಾರ್ದು.
ನಾನು ಪಾನಿಗೆ ಹಾಕ್ತೀನಿ.
ಈಗ ಇದು ಇದು ಎಕ್ಸ್ಪೈರಿ ಯಾವತ್ತು ಅಂತ ಹೆಂಗ್ ಗೊತ್ತಾಗುತ್ತೆ? ಇದು ನೀವೇ ಮಾಡೋದಾ? ಮತ್ತೆ ಹೆಂಗ್ ಗೊತ್ತಾಗುತ್ತೆ ಇದು ಎಕ್ಸ್ಪೈರಿ ಹೆಂಗೆ ಅಂತ?
ಇದು ನಾವು ನಿನ್ನೆ ಪ್ಯಾಕ್ ಮಾಡಿದ್ದು.
ಅಲ್ಲ ಸರ್, ನಾನು ಕೇಳಿದ್ ಗೊತ್ತಾಗ್ಲಿಲ್ಲ ಅಂತ ನಿಮ್ಗೆ. ಇದು ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದ್ದು, ಎಕ್ಸ್ಪೈರಿ ಆಗಿದ್ದು ಯಾವತ್ತು ಅಂತ.
ಮ್ಯಾನುಫ್ಯಾಕ್ಚರ್ ಡೇಟ್ ಹಾಕಬೇಕು, ಜಸ್ಟ್ ಬಿಫೋರ್ ಹಾಕಬೇಕು,
ಇದಕ್ಕೊಂದು ಇದಕ್ಕೊಂದು ಲೈಸೆನ್ಸ್ ಬೇಕು, ಇದಕ್ಕೊಂದು ಇದು ಬೇಕು, ಏನೂ ಇಲ್ವಲ್ಲ.
F S S I number ಬೇಕು.
ಹಾ, ನಮಸ್ಕಾರ. ಇವತ್ತು mandya ನಗರ ವ್ಯಾಪ್ತಿಯಲ್ಲಿರುವಂತ ಬೇಕರಿಗಳು, ಚಾಟ್ ಸೆಂಟರ್ಗಳು, ಸ್ವೀಟ್ ತಯಾರು ಮಾಡುವಂತ ಕಂಪ್ನಿಗಳು ಎಲ್ಲದ್ರ ಮೇಲೂ ಏನಿವತ್ತು ಅದು ಗುಣಮಟ್ಟದಲ್ಲಿ ಇದೆಯಾ ಅಂತ ಹೇಳಿ mandya ಜಿಲ್ಲಾಡಳಿತ ಹಾಗೂ mandya ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, Mandya food and safety department, ನಗರಸಭೆ mandya, ಪೊಲೀಸ್ ಇಲಾಖೆ ಮತ್ತು 1 India TV ಅವರು ಇಡೀ mandya ಸಿಟಿ ವ್ಯಾಪ್ತಿಯಲ್ಲಿರುವಂತಹ ಹಲವಾರು ಬೇಕರಿಗಳು, ಚಾಟ್ ಸೆಂಟರ್ಗಳು, ಪಾನಿಪುರಿ ಅಂಗಡಿ, ಗೋಬಿ ಮಂಚೂರಿ, ಇನ್ನು ಹಲವಾರು ಅಂಗಡಿಗಳಿಗೆ ಹೋಗಿ ಅದು ಗುಣಮಟ್ಟದಲ್ಲಿ ಇದೆಯಾ ಅಂತ ಹೇಳಿ ಚೆಕ್ ಮಾಡಿದೀವಿ. ಬನ್ನಿ, ಅದು ಎಷ್ಟು ಮಟ್ಟದಲ್ಲಿ ಆರೋಗ್ಯಕ್ಕೆ ಸುರಕ್ಷವಾಗಿ ಇದೆಯಾ ಇಲ್ವಾ ಅಂತ ಹೇಳಿ ನೇರವಾಗಿ ನಾವು ನಿಮ್ಗೆ ತೋರಿಸ್ತೀವಿ.
ಇವೆಲ್ಲ ಕಟ್ ಮಾಡ್ಬೇಕು ನೋಡಿ, ಇವೆಲ್ಲ ಇದೆ ಆಯ್ತಾ? ಕಲರ್ ಹೆಂಗ್ ಸಿಗ್ತದು?
ಹಣೆ ಮಡಗಿರೋದಷ್ಟೇ.
ಡಿಸ್ಕಾರ್ಡ್ ಮಾಡೋ ಮುಗೀತಲ್ಲ.
ನೋಡಿ ಯಜಮಾನ್ರೆ,
ನೀವೇನ್ ಚೆಕ್ ಮಾಡಿ, ಏನ್ ಬೇಕಿಲ್ಲ, ಗೋಪಿ ಹಾಕಿಲ್ಲ.
ಬ್ಯಾನ್ ಆಗಿದೆ ಅಂದ್ರೆ ಇಡ್ಲೇಬಾರ್ದು.
ಹಾಕಿಲ್ಲ ಒಪ್ಕೋತೀನಿ.
ಒಬ್ರು ಬರ್ತಾರೆ ಹಳೆ ಎಣ್ಣೆ ತಗೊಂಡೋಗಕ್ಕೆ, ಅದೆಲ್ಲ ಒಂದು ಸಾರಿ ಮಡಗಿರ್ತೀವಿ.
ಹಾ ಬೇಡ, ಅವ್ರು ಕೊಡ್ಬಾರ್ದು. ನೋಡು, ನಾವು ನಂಬರ್ ಕೊಡ್ತೀವಿ, ಗೌರ್ಮೆಂಟ್ ಬಯೋಡೀಸೆಲ್ ಮಾಡ್ತಾರೆ, ಅವರು ಕೊಡ್ಬಾರ್ದು. ನಿಮ್ಗೆ ಅರ್ಧ ರೇಟ್ ಕೊಡ್ತಾರೆ, ಮೇಲಿಂದ ಅರ್ಧ ರೇಟ್ ಕೊಡ್ತಾರೆ, ಅವರು ಕೊಡಿ. ನಮ್ಮ ತಿಂಗಳಿಗೋಸ್ಕರ ನಮ್ಗೆ ರಿಪೋರ್ಟ್ ಕೊಡ್ತಾರೆ ಡಿ ಸಿಗೆ, ಅವ್ರಿಗೆ ಕೊಡ್ಬೇಕು. ಬೇರೆ ಕೊಟ್ರೆ ತಗೊಂಡೋಗಿ ಬಳಸ್ತಾರೆ ಬೇರೆ ಕಡೆ, ಕೊಡಬಾರ್ದು. ಹಾ, ಈಗ ಹೇಳ್ತಾ ಇದೀನಿ, ಕೊಟ್ರೆ ಆಮೇಲೆ ನೋಡಿ ನಿಮ್ಗೆ ತಿರ್ಗಾ ಫೈನ್ ಹಾಕ್ತೀವಿ. ಏನ್ರಿ ಎಲ್ಲಿ ಸರ್?
ಬ್ಯಾಗ್ ಬ್ಯಾಗಲ್ಲಿ ಐತೆ, ಎತ್ಕೊಬೋಣ.
ಇದು ಇದೇನು ಸರ್
ಟೇಸ್ಟಿಂಗ್ ಕೊಡ್ರಾ?
ನೋಡಿ ನೋಡಿ, ಆ ನೀರು, ಆ ಗಲೀಜು, ಆ ನೋಡಿ, ಎಲ್ಲ ಪ್ಲಾಸ್ಟಿಕ್ ಕವರಲ್ಲೇ ಕೊಡ್ತೀರಿ ನೀವು.
ಕಲರಿಂಗ್ ಯಾವುದು ಯೂಸ್ ಮಾಡಿ ಕಲರಿಂಗ್ ಯಾವುದು?
ಇಟ್ಟಿದ್ದೀರಾ ನೀವು?
ನೆನ್ನೆ ನೆನ್ನೆಗೆ ಎಕ್ಸ್ಪೈರ್ ಇದು.
ಎಲ್ಲ ಎಕ್ಸ್ಪೈರ್ ಆಗಿದೆ ನೋಡಿ, ನಿನ್ನೆಗೆ ಇವತ್ತಿಗೆಲ್ಲ ಮೊನ್ನೆಗೆಲ್ಲ ಎಕ್ಸ್ಪೈರ್ ಆಗಿದೆ. ಯಾರು ಕೊಟ್ಟಿರೋದು ಎಕ್ಸ್ಪೈರಿ ಆಗಿರೋದ್ನ? ಅವೆಲ್ಲ ನೋಡ್ಕೊಬೇಕಲ್ವಾ?
ಇವು ಇವತ್ತವ ಅದು ಅದೊಂದು ಪ್ಯಾಕೆಟ್ ನನ್ನ
ಅವೆಲ್ಲ ನೋಡಾಕ್ಬೇಕಲ್ವಣ್ಣ?
ಮೇಲೂ ಇದೆಯಾ ಹೋಲ್ಲು ಮೇಲೆ?
ಟೇಬಲ್
ಅಲ್ಲ, ಅಲ್ಲೊಬ್ರು ಹೋಗ್ಬೇಕಾಯ್ತು ಕಂದ.
ಇಲ್ಲಿ ನೋಡಿ,
ನ್ಯೂಸ್ ಪೇಪರ್ ಹಾಕ್ಬಾರ್ದು,
ನ್ಯೂಸ್ ಪೇಪರ್ ಹಾಕ್ಬಾರ್ದು.
ಎತ್ತಿ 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 ಎತ್ಬಿಡಿ.
ಎತ್ಬೇಕೀಗ.
ನಾನು ವೈಟ್ ಪೇಪರ್ ಹಾಕೊಳ್ಳಿ.
ಇಲ್ಲ, ಎತ್ತಿ ಈಗ.
ಹಾ, ವೈಟ್ ಪೇಪರ್ ಹಾಕೊಳ್ಳಿ. ವೈಟ್ ಪೇಪರ್ ತೆಗ್ದ್ಬಿಡಿ ಅದು.
ಇಲ್ಲ, ಎತ್ಬಿಡಿ ಈಗ ಅದು ಅದು ಎತ್ತಿ ಈಗ ತೆಗೀರಿ ಅದು.
ನೋಡಿ, ಅಲ್ಲಿ ಇರೋ ಸೀಸೆ ಎಲ್ಲ ಹೊಟ್ಟೆ ಹೋಗುತ್ತೆ ಜನಗಳಿಗೆ, ಅದು ಕ್ಯಾನ್ಸರ್ಸ್.
ತೆಗ್ದ್ಬಿಡಿ ಈಗ ಅದು. ತೆಗೀರಿ, ತೆಗೀರಿ, ಇದು ತೆಗೀರಿ, ತೆಗೀರಿ ಅದು.
ಮೊದಲು ಹಳೆ ಅಂಗಡಿ ಅಲ್ಲಿತ್ತಲ್ವಾ?
ಅದು ಐತೆ ಅಣ್ಣ, ಈಗ ಬೇರೆ ಕೊಡ್ತೀನಿ ಅಂದ್ರಲ್ಲ, ಎಕ್ಸ್ಟ್ರಾ ಅಡ್ವಾನ್ಸ್ ಕೇಳಿದ್ರು.
ಅದು ಅದಕ್ಕೆ ಅದೇ ಆಗುತ್ತೆ. ಎಲ್ಲಿದೆ ಅದು? ಎಲ್ಲಿದೆ ಅದು?
ಮನೇಲಿ ಲಾಕ್
ಅದೇ ಲಾಸ್ಟ್ ಆದ್ರೆ ಹೋಯ್ತು, ಬಸ್ ಮಾಡ್ತಾರೆ.
ಶ್ರೀನಿವಾಸ
ನಿಧಾನ.
ಅಂಗಡಿ ಹೆಸರೇನು?
ಏನಣ್ಣ ಯಾವ್ದು ನಾಕ್ತಿ ಅಂತಾನೆ ಗೊತ್ತಾಗಲ್ವಲ್ಲಣ್ಣ ಇದ್ರಲ್ಲಿ.
Salt, chilli powder, garam masala,
ಹಾ ಹಾ
Colour colour colour
ಹಾ
colour ಇಲ್ಲ ಸರ್. ಕಲರ್ ಯಾವ್ದು ಹಾಕಿಲ್ವಾ?
colour ಇಲ್ಲ. ಏ ಕಲರ್
ಡಬ್ಬ ಯೂಸ್ ಮಾಡ್ತಾರಲ್ಲ ನಾವು.
ಏನು ಇದೇನಿದು?
ಕಲರ್ ಇಲ್ಲ.
ನೋಡಿ,
ಏನ್ ಸೀಸ್ ಮಾಡಿದ್ರು? ಎಕ್ಸ್ಪೈರ್ ಆಗಿರೋದು ಕೊಡ್ತೀರಲ್ರಿ ಪ್ರಕಾಶ್ ಸರ?
ಎರಡು ಲೈಸೆನ್ಸ್ ಇಲ್ವಾ?
ಸರ್?
ಅಲ್ಲ ಜನರಲ್ ಆಗಿ ಹಾ ಯಾವತ್ತೊಂದು ಅಂತ ನಾವ್ ಹೆಂಗ್ ಗೊತ್ತಾಗುತ್ತೆ ಅಂತ
ಇದನ್ನ ಸರ್ ಇವತ್ತಿನ ಫ್ರೆಶ್ ಏನು ಯಾವ್ದು
ಅಲ್ಲ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ನಮ್ಗೆ.
ನೀವು ಇವತ್ತು ಹೇಳ್ತೀರಿ, ನಾವೆಲ್ಲ ಹದಿನೈದು ದಿನದ ಅಂತೀವಿ ನಾನೀಗ.
ಈಗ ನನ್ ನನ್ನ ಅನ್ಸಿಕೆ ಒಂದ್ ವಾರದಿಂದ ನಾನು ಬಂದಾಗಿಂದನೂ ಹಿಂಗೆ ಐತೆ ಅಂತ ನಂದು.
ಯಾವ್ದು ಇದೆ ಸರ್ ಹಂಗಿರೋದು ಅದು ಸರ್?
ಹಾ ಅಲ್ಲ, ಈಗ ಗೊತ್ತಾಗ್ಬೇಕಲ್ಲ ಬಾಸ್.
ಇದು ಇದೆಯಲ್ಲ ಸರ್, ಇದು ಫ್ರೆಶ್ ಓಲ್ಡ್ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ಹಾ
ಅಲ್ಲ, ಹೆಂಗ್ ಗೊತ್ತಾಗುತ್ತೆ?
ಹೆಂಗೆ
ಅದು ಒಂದು ಡೇಟ್ ಒಂದು ಮೇಂಟೈನ್ ಮಾಡಿಲ್ಲ ಸರ್.
ಡೇಟ್ ಮೇಂಟೈನ್ ಮಾಡಿ, ಆಮೇಲೆ
ಹಾಂ,
ಒಂದು ಹಾಕ್ಬಿಡಿ ಸರ್.
ಆಮೇಲೆ ಡೇಟ್ನು ಸ್ವೀಟ್ ಚೇಂಜ್ ಮಾಡಿ, ಡೇಟ್ ಚೇಂಜ್ ಮಾಡಬೇಡಿ.
ಇಲ್ಲ ಬರ್ಸ್ಬಿಡ್ತೀನಿ. ಇದು
ಯಾವತ್ತೊಂದು ಇವತ್ತೊಂದಲ್ಲ ಇದು
ಸರ್ ಎಲ್ಲ ಇವತ್ತಿಂದ ನೀವು ಬೇಕಿದ್ರೆ ಚೆಕ್ ಮಾಡಿ ಸರ್. ಇವತ್ತಿಂದ ಎಲ್ಲಿ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಅಳ್ತೆ ಅಳ್ತೆ ತರ್ಸೋದು ನಾವು. ನಾನೇ ಖುದ್ದಾಗಿ ಆರ್ಡರ್ ಮಾಡಿ ತರಿಸ್ತೀನಿ, ಹಂಗಾಗಿ ದೂರ ಹ್ಯಾಂಡಲ್ ಬಿಡಲ್ಲ.
ಇದು ಎಕ್ಸ್ಪೈರ್ ಆಗ.
ತೋರಿಸ್ಬಿಟ್ರೆ
ಎತ್ತಿ ಸಪ್ರೇಟ್ ಇಡ್ಬೇಕು. ನೋಡಿ ಕೇಳಿಲಿ, ಅದನ್ನ ಎಕ್ಸ್ಪೈರಿ ಆಗಿದೆ, not for sale. ಒಂದ್ ನಿಮಿಷ ಕೇಳಿ ಹೇಳ್ತೀನಿ. Not for sale ಅಂತ ಒಂದ್ ರ್ಯಾಕ್ ಬಿಟ್ಕೊಂಡು ಅಲ್ಲೆಲ್ಲ ತುಂಬಬೇಕು. ನೀವು not for sale ಅಂತ ಹಾಕಿದ ತಕ್ಷಣ ನಾವು ಮುಟ್ಟಲ್ಲ ಅದನ್ನ.
ಶ್ರೀಧರ
ಯಾಕೆ ನಮ್ಗೆ ಗೊತ್ತಿರುತ್ತೆ ಅದು ಎಕ್ಸ್ಪೈರಿ ಅಂತ.
ಚೀಲಕ್ಕೆ ಹಾಕೊಂಡು ಸಂತೋಷ್
ಸಪ್ರೇಟ್ ಆಗಿ ಒಂದು ಕೌಂಟರ್ ಮಾಡ್ಬೇಕು ನೀವು.
ನೋಡಿ,
ಸಂತೋಷ್ ಎಕ್ಸ್ಪೈರಿಂದ ಮತ್ತೆ ನೋಟಿಸ್
ಎಕ್ಸ್ಪೈರಿ ಆಗಿರೋ ಬಿಸ್ಕೆಟ್ಸು, ಎಕ್ಸ್ಪೈರಿ ಆಗಿರೋ ಬಿಸ್ಕೆಟ್ಸು, ಎಕ್ಸ್ಪೈರಿ ಆಗಿರೋ ಫುಡ್ಡು. ಹಾ
ಸರ್, ಎಲ್ಲ ಸೀಸು
ಎಲ್ಲಿ
ಹಾ ಅಲ್ಲ ಸರ್, ಎಲ್ಲ ಸ್ಕೂಲ್ ಮಕ್ಳು ಓಡಾಡ್ತಾರೆ.
ಪೆನಾಲ್ಟಿ.
ಹಾ ಮಕ್ಳುಗಳು ತಿಂದ್ಬಿಟ್ಟು ಹೋಗೋ ಹೆಚ್ಚು ಕಮ್ಮಿ ಆಗಲ್ಲ ಸರ್. ನಾನು ಅದನ್ನೇ ನಿಮ್ ಕೇಳ್ತಾರೆ ಏನ್ ಗೊತ್ತಾ, ಎಕ್ಸ್ಪೈರಿ ಆಗಿರೋದು ಏನೇನೈತೆ ತೋರ್ಸ್ಬಿಟ್ರೆ ನಾವು ಅದ್ ಬಿಟ್ಬಿಟ್ಟು ನಾವು ಚೆಕ್ ಮಾಡ್ತೀವಿ ಬೇಕಾರೆ.
ನೋಡಿ, ಇದೆಲ್ಲ ಇದೆಲ್ಲ ಫೇಕ್ ಇದ್ ಮಾಡ್ಕೊಂಡು ನೀವು ಯಾವತ್ತೊಂದು ಯಾವತ್ತೊಂದು ಹಾಕೊಂಡ್ ಮಾಡ್ತಿದ್ದೀರಿ. ಹಾ, ಎಲ್ಲಿ ತೋರಿಸಿ, ಯಾವತ್ತು ಎಕ್ಸ್ಪೈರಿ ಯಾವತ್ತು ತೋರಿಸಿ, ಹಂಗೆ ನೀವೇ ತೋರಿಸಿ ಎಕ್ಸ್ಪೈರಿ ಯಾವತ್ತು ಅಂತ ತೋರಿಸಿ.
ಸರ್ ಇಲ್ಲ ಸರ್, ಇವತ್ತು ಬಂದಿದ್ದು.
ಎಕ್ಸ್ಪೈರಿ ಅದು ಎಕ್ಸ್ಪೈರಿ ತೋರಿಸಿ ಸರ್ ಯಾವತ್ತು ಅಂತ. ನೋಡಿ, ಎಲ್ಲರೂ ಹಂಗೇನೆ. ಈಗ ಇದು ಯಾವತ್ತು ಶುರು ಆಯ್ತು, ಯಾವತ್ತು ಎಕ್ಸ್ಪೈರಿ ಅಲ್ಲ, ಏನಾರು ಒಂದು ಬೇಕಲ್ಲ.
ಅರ್ಥ ಆಯ್ತಣ್ಣ, ಅರ್ಥ ಆಯ್ತಣ್ಣ.
ಸ್ನೇಹಿತರೆ, ಏನಿದ್ ನೋಡಿದಿರಲ್ಲ, ಇದು mandya ನಗರ ವ್ಯಾಪ್ತಿಯಲ್ಲಿರುವಂತ ಬೇಕರಿಗಳು, ಚಾಟ್ ಸೆಂಟರ್ಗಳು ಮತ್ತು ಹಲವಾರು ಅಂಗಡಿಗಳು. ನೋಡಿ, ನಾವು ಯಾವುದೇ ಅಂಗಡಿಗೆ ಹೋದ್ರು ನಾವು ತಿನ್ನೋಕ್ಕಿಂತ ಮುಂಚೆ ನಾವು ಪ್ರಶ್ನೆ ಮಾಡಬೇಕು. ಯಾಕಂದ್ರೆ ಅವ್ರು ಕೇಳಿದಷ್ಟು ಹಣವನ್ನ ನಾವು ಗ್ರಾಹಕರು ಕೊಡ್ತೀವಿ, ಕೇಳುವಂಥದ್ದು ನಮ್ಮ ಹಕ್ಕಾಗ್ಬೇಕು. ನಾವು ಯಾವುದೇ ಬೇಕರಿಗಳಿಗೆ ಹೋದ್ರೆ ಈ ಸ್ವೀಟ್ ಎಷ್ಟು ದಿನದ್ದು, ಏನೇನ್ ಹಾಕಿದ್ದೀರಿ, ಹ್ಯಾಗ್ ಗುಣಮಟ್ಟದಲ್ಲಿ ಇಟ್ಟಿದ್ದೀರಿ, ಒಂದ್ಸಲ ನಾವು ನಿಮ್ ಕಿಚನ್ ನೋಡ್ಬೋದಾ, ಅದು ಕ್ಲೀನ್ ಆಗಿದ್ಯಾ, ನೀವು ಒಳ್ಳೆ ಆಹಾರ ನಮ್ಗೆ ಕೊಡ್ತಾ ಇದೀರಿ ಅಂತ ಪ್ರಶ್ನೆ ಮಾಡಿ. ಯಾಕಂದ್ರೆ ನಾವು ಅವ್ರು ಕೇಳಿದಷ್ಟು ಹಣವನ್ನ ಕೊಟ್ಟು ನಾವು ಹೋಗಿ ಅಲ್ಲಿ ತಿಂತೀವಿ. ಆ ಕೇಳುವಂತ ಹಕ್ಕು ನಮ್ಮಲಾಗಿ ನಮ್ಮಲ್ಲಿದೆ, ನಮ್ಗಿದೆ ಅದು, ನಾವು ಕೇಳ್ಬೇಕು. ನಾವು ಕೇಳ್ದೆ ಕೇಳ್ದೇನೆ ಇವತ್ತು mandya ಅಂತಲ್ಲ, ಇಡೀ ಭಾರತದಲ್ಲಿ ಎಲ್ಲಾ ಕಡೆ ಆಹಾರದಿಂದ ಇವತ್ತು mandyaದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಕಟ್ಟ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ಆಹಾರಗಳನ್ನ ನಾವು ತಿಂತಾ ಇದೀವಿ ಅಂತ ನೀವು ನೋಡ್ಬೇಕು. ಹಾಗಾಗಿ ದಯಮಾಡಿ ಇನ್ನು ಮುಂದೆ ನೀವು ಯಾವುದೇ ಅಂಗಡಿಗೆ ಹೋದ್ರು ಆ ಮಶ್ರೂಮ್ ತಿಂತೀರಾ, ಎಷ್ಟು ದಿನದ ಮಶ್ರೂಮು, ಪ್ಯಾಕಿಂಗ್ ಎಲ್ಲಿದೆ, ಪ್ಯಾಕ್ ಎಲ್ಲಿ ಬಿಸಾಕಿದಿರಿ, ಎಷ್ಟು ದಿನ ವ್ಯಾಲಿಡಿಟಿ ಅಂತ ಕೇಳಿ, ಯಾವ ಎಣ್ಣೆ ಉಪಯೋಗಿಸ್ತಾ ಇದೀರಿ ಅಂತ ಕೇಳಿ. ನೀವು ಎಲ್ಲ ಉಗ್ರು ಅವರು ಕುಕ್ ಅಡುಗೆ ಮಾಡೋರು ಉಗುರುಗಳು ಕರೆಕ್ಟ್ ಆಗಿದೆಯಾ ಅಂತ ನೋಡಿ, ಕೊಳೆ ಇದೆಯಾ, ಅವ್ರು ಮಾಸ್ಕ್ ಹಾಕಿದಾರ, ಹ್ಯಾಂಡ್ ಗ್ಲೌಸ್ ಹಾಕಿದಾರ, ಕ್ಯಾಪ್ ಹಾಕಿದಾರ, ಅವ್ರ ಆರೋಗ್ಯವಾಗಿದಾರ, ಅವ್ರು ಹಚ್ಚುವಾಗ ಅವರು ರಕ್ತ ಗಿಕ್ತ ಬರ್ಕೊಂಡು ಅವ್ರು ಅವ್ರ ಆರೋಗ್ಯ ಕೆಟ್ಟು ನಮ್ಮ ಆರೋಗ್ಯನ ಕೆಡಿಸುವಂತ ಅವಶ್ಯಕತೆ ಇದೆಯಾ ನಮ್ಗೆ? ಯಾರೇ ಇನ್ನು ಮುಂದೆ mandyaದಲ್ಲಿ ಅಂತಲ್ಲ, ಎಲ್ಲೇ ನೀವು ಊಟ ಮಾಡೋಕ್ಕಿಂತ ಮುಂಚೆ ಯಾವುದೇ ಒಂದು ಹೋಟೆಲ್ಗೆ ಹೋದ್ರೆ ನೀವು ಅಲ್ಲಿ ಪ್ರಶ್ನೆ ಮಾಡಿ. ನಾವ್ ಏನೇ ಕೇಳಿದ್ರು ಅವ್ರು ಕೊಡ್ತಾರೆ, ಅವ್ರ ಕೇಳಿದಷ್ಟು ನಾವು ಕೊಡ್ತೀವಿ. ಆದ್ರೆ ಪ್ರಶ್ನೆ ಮಾಡ್ಬೇಕು, ಇದು ಕರೆಕ್ಟ್ ಇದೆಯಪ್ಪ, ಏನ್ ಹಾಕಿದ್ಯಾ, ನೀನ್ ಒಂದ್ಸಲ ಕಿಚನ್ ನೋಡೋದ, ನಾವು ತಂದ್ಕೊಡಕ್ ಐದು ನಿಮಿಷ ಆಗತ್ತೆ, ಹಂಗ ನಾವು ಕಿಚನ್ ಒಂದು ಬಾರಿ ನಾವು ನೋಡೋಕ್ರೆ.
ಈ ಒಂದು ವ್ಯವಸ್ಥೆ ಸರಿ ಹೋಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ ಇರಬೇಕು. ದಯಮಾಡಿ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಆಗ್ಲಿ, FOOD ಅಂಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಆಗ್ಲಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಗ್ಲಿ, mandya ನಗರಸಭೆ ಆಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ, ಎಲ್ಲರೂ ತುಂಬಾ ಜನರ ಆರೋಗ್ಯದ ಕಡೆ ತುಂಬಾ ಎಚ್ಚರ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಆರೋಗ್ಯ ನಮ್ಮ ಕೈಲಿರ್ಲಿ. ಮತ್ತೆ ಒಂದು ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾರೆ. ಇದು ನಾನು ನಿಮ್ಮ ಪ್ರೀತಿಯ ಜಯಕುಮಾರ್. ಇದು one India TV.